ನಮಸ್ತೆ ಎಲ್ರಿಗೂ, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಜಯ್ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನಾವು ನೀವು ಚರ್ಚೆ ಮಾಡಿದಾಗೆ ದಿನ ಒಂದು ವಿಚಾರದ ಬಗ್ಗೆ, ಟಾಪಿಕ್ ಬಗ್ಗೆ ಮಾತಾಡೋದಾದ್ರೆ, ಇವತ್ತು ಮೊನ್ನೆ ನಾನೊಂದು ವಚನದ ಬಗ್ಗೆ, ಅಂಬಿಗರ ಚೌಡಯ್ಯನವರು, ನಿಜ ಶರಣರು ಅವ್ರದ್ದೊಂದು ವಚನ ತಗೊಂಡು ಅದರದ ಭಾವಾರ್ಥವನ್ನು ನಾವೆಲ್ಲ ಚರ್ಚೆ ಮಾಡಿದ್ವಿ. ಅದು ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಕೂಡ ಆಗಿತ್ತು. ಅದನ್ನ ಯಾರು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲೂ ನೋಡ್ಬೋದು. Once again welcome to my channel ಅಂತ ಹೇಳ್ತಾ ಇವತ್ತು ತುಂಬ ಮುಖ್ಯವಾಗಿರ್ತಕ್ಕಂಥ ಒಂದು ಟಾಪಿಕ್ ಬಗ್ಗೆ ನಾವು ಮಾತಾಡೋಣ. ಅದು ಎಲ್ರಿಗೂ ಯೂಸ್ ಆಗೋ ಥರ ಟಾಪಿಕ್ ಇದೆ, ಎಲ್ರಿಗೂ ಉಪಯೋಗ ಆಗೋ ಥರ ಟಾಪಿಕ್ ಇದೆ. ಅದು ಅದೇನಪ್ಪ ಅಂತಂದರೆ, ಒಂದು ವರ್ಷದ ಮಗುವಿಂದ ಒಂದು ಹತ್ತು ವರ್ಷದ ಮಗು ಮಕ್ಕಳ ತನಕನೂ ಹಠ ಜಾಸ್ತಿ ಇರುತ್ತೆ ಮಕ್ಕಳಲ್ಲಿ. ಆ ಹಠಮಾರಿತನವನ್ನು ಹೋಗ್ಲಾಡ್ಸೋದು ಹೇಗೆ, ಮತ್ತೆ ಮಕ್ಕಳು ಹಠನೇ ಮಾಡದೇ ಇರೋ ಥರ, ಸ್ವಲ್ಪ ಮಟ್ಟಿನ ಹಠ ಮಾಡೋದು ಅದು ಜನರಲ್, ಹಠ ಮಾಡದೇ ಇರೋ ಥರ ಹಠಮಾರಿತನವನ್ನು ಕಡಿಮೆ ಮಾಡೋದು ಹೇಗೆ, ಮಕ್ಕಳಲ್ಲಿ ಹಠನ ಹುಟ್ಟಿಸ್ ಹುಟ್ಟಾಕದೇ ಇರೋ ಥರದ ಥರ ಹೇಗೆ ನಾವು ಅಂತಕ್ಕಂಥದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಮಕ್ಕಳಲ್ಲಿ ಹಠಮಾರಿತನ ಏಕೆ ಅಂತಕ್ಕಂಥ ಟಾಪಿಕ್ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಹಾಗಾದರೆ ಮಕ್ಕಳು ಯಾಕೆ ಹಠ ಮಾಡ್ತಾರೆ? ಮೇಯ್ನ್ ಹಠ ಮಾಡೋದು ಯಾಕೆ ಮಕ್ಕಳು? ಚಾಕ್ಲೇಟ್ ತಿನ್ನೋಕ್ಕೆ, ಮೊಬೈಲ್ ನೋಡೋಕ್ಕೆ, ಊಟ ಮಾಡಲ್ಲ ಅಂತ ಹೇಳಕ್ಕೆ, ಶಾಲೆಗೆ ಹೋಗಲ್ಲ ನಾನು ಅಂತ ಹೇಳಕ್ಕೆ, ಹೋಮ್ವರ್ಕ್ ಮಾಡಲ್ಲ ನಾನು ಅಂತ ಹೇಳಕ್ಕೆ, ಮಕ್ಕಳು ಇದಿಷ್ಟಕ್ಕೆ ಇಂಥದ್ದೇ ಬೇಡವಾಗಿರ್ತಕ್ಕಂಥ ವಿಚಾರಕ್ಕೆ ಮಾತ್ರ ಮಕ್ಕಳು ಹಠ ಮಾಡ್ತಾರೆ. ನಾನು ಓದ್ತೀನಿ ಅಂತ ಯಾವ ಮಕ್ಕಳು ಹಠ ಮಾಡಲ್ಲ, ನಾನು ಊಟ ಮಾಡ್ತೀನಿ ಅಂತ ಯಾವ ಮಕ್ಕಳು ಹಠ ಮಾಡಲ್ಲ. ಈ ಥರ ಬೇಕಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಬಿಟ್ಟು ಬೇಡವಾಗಿರ್ತಕ್ಕಂಥ ವಿಚಾರಗಳ ಬಗ್ಗೆ ಮಾತ್ರ ಮಕ್ಕಳು ಹಠ ಮಾಡ್ತಾರೆ. ಯಾಕೆ ಅಂದರೆ ಮಕ್ಕಳು ಒಂದು ಚಾಕ್ಲೇಟ್ನ ನಾವು ಒಂದು ಸತಿ, ಎರಡು ಸತಿ ಕೇಳ್ತಾರೆ, ಮೂರು ಸತಿ ಕೇಳ್ತಾರೆ. ಅವಾಗ ನಾವು ಮೂರು ಸತಿ ಕೊಡಿಸ್ದೇ ಇದ್ದಾಗ ನಾಲ್ ಅವರು ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಾವೇನು ಮಾಡ್ತೀವಿ, ಅಯ್ಯಪ್ಪ ನಿನ್ನ ಬಾಯಿ ಮುಚ್ಚಿದ್ರೆ ಸಾಕು ಅಂತ ನಾವೇನು ಮಾಡ್ತೀವಿ, ಒಂದು ಚಾಕ್ಲೇಟ್ ಕೊಡಿಸ್ತೀವಿ, ಒಂದು ಕುರ್ಕುರೆ ಕೊಡಿಸ್ತೀವಿ, ಒಂದು ಚಾಕ್ಲೇಟ್ ಕೊಡಿಸ್ತೀವಿ. ಮಕ್ಕಳು ಮೊಬೈಲಿಗೆ ಅಳ್ತಾರೆ, ಒಂದ್ಸಲಿ ಎರಡು ಸಲ ಮೂರು ಸಲ ಅಳ್ತಾರೆ, ಜನ ಇದ್ದಾಗಲೇ ಅಳ್ತಾರೆ. ಅಯ್ಯೋ ನೀ ಸುಮ್ಮನಿದ್ರೆ ಸಾಕು ಅಂತ ನಾವೇನು ಮಾಡ್ಬಿಡ್ತೀವಿ, ಮೊಬೈಲ್ ಕೊಡ್ತೀವಿ. ಮಕ್ಳಿಗೆ ಗೊತ್ತವಾಗ ಟ್ರಿಕ್ಸು, ನಾನು ಹತ್ರೆ ನಾನು ಹಠ ಮಾಡಿದ್ರೆ ನನಗೆ ಬೇಕಾಗಿರೋದು ನನಗೆ ಸಿಗತ್ತೆ ಅಂತ ಮಕ್ಳಿಗೆ ಗೊತ್ತು. ಹಾಗಾಗಿ ಮಕ್ಕಳು ಮೇಯ್ನ್ ಬೇಡವಾಗಿರೋ ವಿಚಾರಕ್ಕೆ ನಮ್ಮ ಹತ್ರ ಹಠ ಮಾಡ್ತಾರೆ, ಮೊಬೈಲ್ ಬೇಕು ಅಂತ. ನಾವೇನು ಮಾಡ್ಬೇಕಿಲ್ಲಿ ಅಂತ ಅಂದರೆ, ಮಕ್ಕಳಿಗೆ ನಾವು ಅತಿಯಾಗಿ ಪ್ರೀತಿ ಮಾಡಬಾರ್ದು, ಅತಿಯಾಗಿ ಮುದ್ದು ಮಾಡಬಾರ್ದು, ಅತಿ ಕಾಳಜಿ ಮಾಡಬಾರ್ದು, ಅತಿ ಪ್ಯಾಂಪರಿಂಗ್ ಮಾಡಬಾರ್ದು ಅವ್ರನ್ನ. ಆ ವಯಸ್ಸಿಗೆ ಅವ್ರಿಗೆ ಏನು ನಾವು ಫ್ರೀಡಮ್ ಕೊಡ್ಬೇಕು ಅದನ್ನು ಕೊಡಬೇಕು. ಆ ವಯಸ್ಸಿಗೆ ಅವ್ರು ಏನು ಕಲಿಬೇಕು ಅದನ್ನು ಕಲ್ಸಕ್ಕೆ ನಾವು ದಾರಿ ಮಾಡಿಕೊಡ್ಬೇಕು, ಕಲಿಯೋಕ್ಕೆ ನಾವು ಅವಕಾಶನೂ ಮಾಡಿಕೊಡ್ಬೇಕು. ಅವರಿಗೆ ತುಂಬ ಪ್ಯಾಂಪರಿಂಗ್ ಮಾಡಬಾರ್ದು ಅದನ್ನು. ಅವಾಗಲೇ ನಾವು ಹಠ ಮಾಡಿ ಹೋಗಿ ಒಂದ್ಸಲಿ ನೀವು ಚಾಕ್ಲೇಟ್ ಕೊಟ್ಟರೆ ನೋಡಿ, ಇವಾಗ ಮಕ್ಕಳು ಒಂದು ರೂಪಾಯಿ ಎರಡು ರೂಪಾಯಿ ಚಾಕ್ಲೇಟ್ ಮುಟ್ಟೋದೇ ಇಲ್ಲ. ಇವಾಗ ಅವ್ರು ಏನಿದ್ರೆ ದೊಡ್ಡ ಚಾಕ್ಲೇಟ್ ಕೇಳ್ತಾರೆ, ಬಿಗ್ ಚಾಕ್ಲೇಟ್ ಕೇಳ್ತಾರೆ. ಅವ್ರು ಹೇಳ್ತಾರೆ ಬಿಗ್ ಚಾಕ್ಲೇಟ್ ಬೇಕು ನನಗೆ ಅಂತ. ಅಂದರೆ ಅವ್ರಿಗೆ ಅವ್ರಿಗೆ ಗೊತ್ತು, ಮಗು ಅಂಗಡಿ ಹತ್ರ ಹೋಗಿ ನಿಂತ್ರೆ, ನಾನು ಹಠ ಮಾಡಿದ್ರೆ, ನಾನು ಬೈಕಲ್ಲಿ ಬರ್ತಾ ಹಠ ಮಾಡಿದ್ರೆ ನನಗೆ ಕೊಡ್ಸೇ ಕೊಡಿಸ್ತಾರೆ ದೊಡ್ಡ ಚಾಕ್ಲೇಟು ಅಂತ. ಅವಾಗ ನಾವು ಹೇಳಿ ಆ ಮಕ್ ಮಕ್ಳಿಗೆ ಒಂದ್ಸತಿ ಕೊಡಿಸಿದಾಗ ಈಗ ಏನೇನಾದ್ರೂ ಮೂರು ವರ್ಷದ ನಂತರನೇ ಮಕ್ಳು ಚಾಕ್ಲೇಟ್ ಬೇಕು ಅಂತ ಹೇಳೋದು.
ಆ ಮೂರು ವರ್ಷ ಎರಡು ವರ್ಷದ ನಂತರ ಆ ಮಕ್ಳಿಗೆ ಒಂದು ಸತಿ ನಾವು ಕೊಡಿಸಿದಾಗ ಎರಡನೇ ಸತಿ ಮೂರನೇ ಸತಿ ಮಕ್ಳಿಗೆ ಅದ್ರ ಬಗ್ಗೆ ಹೇಳ್ಬೇಕು, ಏನಾಗತ್ತೆ ನೀ ಚಾಕ್ಲೇಟ್ ತಿಂದ್ರೆ ಏನಾಗತ್ತೆ, ಹಲ್ಲು ಉಳಿಯತ್ತೆ, ಹಲ್ಲಲ್ಲಿ ಹುಳ ಆಗತ್ತೆ, ಹಲ್ಲು ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೆ ನಿನಗೆ ಹಲ್ಲು ತೆಗಿತಾರೆ, ಹೊಟ್ಟೆ ನೋವು ಬರುತ್ತೆ, ಸ್ಕ್ಯಾನಿಂಗ್ ಮಾಡ್ತಾ ಅದು ಇಂಜೆಕ್ಷನ್ ಮಾಡ್ತಾರೆ ನಿನಗೆ ಡಾಕ್ಟ್ರು, ಈ ಥರ ಎಲ್ಲ ಆಗತ್ತೆ, ತಿನ್ನಬಾರ್ದು ಚಾಕ್ಲೇಟ್ನ ಅಂತ ಹೇಳ್ಬೇಕು. ಅದನ್ನ ಒಂದು ಕತೆ ರೂಪದಲ್ಲಾರು ಅಟ್ ಹೇಳ್ಬಿಡ್ಬೇಕು ಅವ್ರಿಗೆ, ಮಕ್ಳಿಗೆ ಹೇಳ್ಬೇಕು. ಆಮೇಲೆ ತುಂಬಾ ಹತ್ರ ಮಕ್ಕಳು ಒಂದ್ ಸ್ವಲ್ಪ ಸಮಾಧಾನ ಮಾಡಬೇಕು, ಎತ್ಕೊಂಡು ಹೋಗ್ಬೇಕು, ಅವ್ರಿಗೆ ಟೈಮ್ ಕೊಡಬೇಕು, ಹೊರಗಡೆ ಒಂದ್ ರೌಂಡ್ ವಾಕ್ ಕರ್ಕೊಂಡು ಹೋಗಿ ಬರ್ಬೇಕು. ಆಮೇಲೆ ಯಾವ್ರು ಯಾರು ಯಾರ ಮಾತನ್ನ ಕೇಳೋ ತರ ಇರ್ತಾರಲ್ಲ ಅವ್ರ ಹತ್ರ ನೀವು ಹೇಳಿಸ್ಬೇಕಂದ್ರೆ ಟೀಚರ್ ಅವ್ರ ಒಂದ್ಸಲಿ ಸ್ಕೂಲ್ ಮಿಸ್ ಹೇಳಿದ್ ಕೇಳೋ ತರ ಇರ್ತಾರೆ, ಮಿಸ್ ಹತ್ರ ಹೇಳ್ಬೇಕು, ಮೇಡಮ್ ಚಾಕ್ಲೇಟ್ ತುಂಬಾ ತಿಂತಾನೆ ಚೂರು ಹೇಳ್ ಕಳಿಸ್ರಿ ಅಂತ. ಆ ಥರದ್ದು ಆ ಥರ ಮಾಡಿ ಮಕ್ಳಿಗೆ ಚಾಕ್ಲೇಟ್ ಬಿಡಿಸ್ಬೇಕು, ಈ ಹಠ ಬಿಡಿಸ್ಬೇಕೇ ವಿನಃ ನಾವು ಏ ಇವ್ನು ತುಂಬಾ ಹಠ ಮಾಡ್ತಾನೆ ಅದು ನಮ್ಮ ಕೈಲಿ ಕಂಟ್ರೋಲೇ ಮಾಡೋಕ್ಕಾಗಲ್ಲ ಮೇಡಮ್, ಅದಕ್ಕೆ ಚಾಕ್ಲೇಟ್ಸ್ ಕೊಡಿಸ್ಬಿಡ್ತೀನಿ, ಅವ್ನು ಅಷ್ಟು ತಿನ್ನಲ್ಲ, ಒಂದು ಅರ್ಧ ತಿಂತಾನೆ ಅರ್ಧ ಬಿಸಾಕ್ತಾನೆ, ಆಗ್ಲಿ ಅಂತ ನಾವು ಕೊಡ್ತೀವಿ ಅಂತ ಹೇಳೋದು. ಮಕ್ಳಿಗೆ ಅವಾಗ ಏನಾಯ್ತು, ಒಂದು ಹಠನೂ ಜಾಸ್ತಿ ಆಯ್ತು, ಆ ಚಾಕ್ಲೇಟಿಂದ ದುಡ್ಡಿನ ವ್ಯಾಲ್ಯೂ ಮಕ್ಳಿಗೆ ಗೊತ್ತಾಗಲ್ಲ. ನೀವು ಐದು ರೂಪಾಯಿ ಚಾಕ್ಲೇಟ್ ಕೊಡ್ಸಿದ್ರೆ ಮಗುಗೆ ಅದು ಫುಲ್ ತಿನ್ನಿಸ್ಬೇಕು, ನೀವು ಒಂದ್ಸಲಿ ತಿನ್ಬೇಕು ಮಕ್ಕಳು. ತಿನ್ನಲ್ಲ ಮಕ್ಕಳು ನೋಡಿ, ನೀವು ಐದು ರೂಪಾಯಿ ಈ ಕ್ಯಾ ಇದನ್ನೆಲ್ಲ ಕೊಟ್ಟರೆ ನೀವು ಅದನ್ನ ತಿನ್ನಲ್ಲ ಮಕ್ಕಳು. ಅದನ್ನ ಹೇಳ್ಬೇಕು, ನೀನು ಇದನ್ನ ಇವಾಗ ನೀನು ಇದನ್ನ ತಿನ್ನಲ್ಲ, ಇದನ್ನ ಬಿಡ್ತೀಯಾ, ಅದಕ್ಕೆ ನೀನು ಸಣ್ಣದು ತಗೋ, ಇದು ಖಾಲಿ ಆದ್ಮೇಲೆ ನಿಂಗೆ ಮತ್ತೆ ಕೊಡಿಸ್ತೀನಿ ಅಂತ ಹೇಳ್ಬೇಕಾದ್ರೆ ಅದನ್ನ ಮಾಡಬಾರ್ದು. ಆ ಥರ ಹೇಳಿ ಅವರ್ ಆ ಸಂದರ್ಭದಲ್ಲಿರ್ತಕ್ಕಂಥ ಸಿಚುವೇಶನ್ ಅನ್ನ ನಾವು ಕಡಿಮೆ ಮಾಡ್ಬೇಕು. ಯಾವ ಕಾರಣಕ್ಕೂ ಚಾಕ್ಲೇಟ್, ಮೊಬೈಲು ಅಷ್ಟೇ, ಸ್ಕೂಲಿಂದ ಬರ್ತಾರೆ ಮಕ್ಕಳು, ಮೊಬೈಲ್ ಬ್ಯಾಗ್ ಇಟ್ಟವ್ರೆ ಮೊಬೈಲ್ ಬೇಕು ಅಂತ ಹೇಳ್ತಾರೆ. ಅವಾಗೂ ಕೂಡ ಅಷ್ಟೇ, ತಂದೆ ತಾಯಿ ಜಾಬ್ಗೆ ಹೋಗೋರಾದ್ರಂತೂ ತುಂಬಾ ಹಠ ಮಾಡ್ತಾನೆ ಮಗು, ಒಂದ್ ಸ್ವಲ್ಪ ಹೊತ್ತು ಮಗು ಮೊಬೈಲ್ ನೋಡ್ಬಿಡ್ಲಿ ಅಂತೇಳಿ ಏನ್ ಮಾಡ್ತೀವಿ, ಕೊಡ್ಬೇಡಿ ಮಗುನ. ಅದ್ ಇದೆಲ್ಲ ಪಾಯಿಂಟ್ಸ್ಗಳು ಎಲ್ಲಿ ಬರುತ್ತೆ ಅಂತಂದ್ರೆ ಅತಿಯಾದ ಪ್ರೀತಿ, ಅತಿಯಾದ ಕಾಳಜಿ, ಅತಿಯಾದ ಪ್ಯಾಂಪರಿಂಗ್ಗಳಲ್ಲಿ ಇದ್ದಲ್ಲಿ ಮಾತ್ರ ಮಕ್ಕಳು ಮೊಬೈಲ್ನ ಕೇಳೋದು. ಮೊಬೈಲು, ಚಾಕ್ಲೇಟ್ಸು ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಬೇಕು. ಸ್ಕೂಲಲ್ಲಿ ಕೂಡ ಈಗ ತುಂಬಾ ಹೊರಟಿದೆ ಅಂದ್ರೆ ಈ ಕತೆಗಳು ಹೇಳೋದ್ರ ಮೂಲಕ, ಅದ್ರ ಮೂಲಕ ನಾವು ಈ ಚಾಕ್ಲೇಟ್ಸ್ ತಿನ್ನೋದು ಮತ್ತೆ ಈ ಮೊಬೈಲ್ಸ್ ನೋಡೋದನ್ನೆಲ್ಲ ಕಡಿಮೆ ಮಾಡಿದೀವಿ. ಮತ್ತೆ ಮಕ್ಕಳಿಗೆ ಈ ಹಠ ಬಿಡಿಸ್ಬೇಕು ಅಂದ್ರೆ ನಾವು ಮಕ್ಕಳಿಗೆ ಸ್ವಲ್ಪ ಶಿಸ್ತಿನತ್ತ ಗಮನ ಕೊಡಿಸ್ತಾ ಬರ್ಬೇಕು, ಅವರಿಗೆ ಶಿಸ್ತನ್ನ ಕಲಿಸ್ತಾ ಹೋಗ್ಬೇಕು ಅವರಿಗೆ. ಅಂದ್ರೆ ನಿನ್ ಹೋಮ್ವರ್ಕ್ ಹಂಗೆ ಹೋಮ್ವರ್ಕ್ ಮಾಡ್ಸೋದನ್ನ ಒಂದು ಹಠ ಮಾಡ್ ಹಠ ಅಯ್ಯೋ ನನ್ನ ಹೋಮ್ವರ್ಕ್ ಎರಡು ಟೂ ಪೇಜ್ ಇದೆ, ಒಂದ್ ಪೇಜ್ ಇದೆ, ನಾನು ಬರಿಬೇಕು, ಅದು ದೊಡ್ಡ ಕೆಲಸ ನಿಂದು ಅನ್ನೋ ತಂಗ್ ಅನ್ನೋ ಥರ ಅವ್ರ ಹತ್ರ ಹೋಮ್ವರ್ಕ್ನ ಪ್ರೊಜೆಕ್ಟ್ ಮಾಡ್ ಆ ಥರ ಹೇಳ್ಬೇಡಿ ನೀವು. ಹೋಮ್ವರ್ಕ್ ಖುಷಿಯಿಂದ ಮಾಡಬೇಕು ಮಕ್ಕಳು. ಶಿಸ್ತು, ನಿಂಗೆ ಇವತ್ತೇನು ಹೇಳ್ಕೊಟ್ಟಿದ್ದಾರೆ ಮ್ಯಾಮು, ಬನ್ನಿ ಇದನ್ನ ಮಾಡೋಣ, ಇದನ್ನ ಲೈನ್ ಹಾಕೋಣ, ಇದನ್ನ ಬರೆಯೋಣ ಅಂತ ಹೇಳಿ ಅವರಿಗೆ ಶಿಸ್ತಿನತ್ತ ನಾವು ಅವ್ರನ್ನ ಕರ್ಕೊಂಡು ಹೋದಾಗ ಏನಾಗುತ್ತೆ, ಈ ಹಠಮಾರಿತನ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲ ಪೇರೆಂಟ್ಸ್ಗೂ ಒಂದ್ ಕಡೆಯಲ್ಲಿ ನನ್ನ ಮಗು ಒನ್ ಆಫ್ the best ಗೊಂಬೆನೇ ತಗೊಂಡು ಆಟಾಡಬೇಕು, ಒಳ್ಳೆ ಚಾಕ್ಲೇಟೇ ತಿನ್ಬೇಕು, ಒಳ್ಳೆ ಬಟ್ಟೆನೇ ಹಾಕ್ಬೇಕು, ಒಳ್ಳೆ ಆಟ ಸಾಮಾನು ತಗೊಂಡೇ ಆಟ ಆಡಬೇಕು ಅಂತಕ್ಕಂಥದ್ದು ಕೆಲವ್ರಿಗೆ ಇರತ್ತೆ.
ಇರ್ಲಿ, ಆದ್ರೆ ನೀವು ಏನೇ ವಸ್ತು ಮಕ್ಳಿಗೆ ಕೊಡ್ಸಿದ್ರು ಅದ್ರ ವ್ಯಾಲ್ಯೂ ಅವ್ರಿಗೆ ಹೇಳಿ, ನೀನು ಇದನ್ನ ಹಾಳು ಮಾಡಬಾರ್ದು, ಇದಕ್ಕಿಷ್ಟು ನಾವು ಇದು ಮಾಡಿದೀವಿ, ಇದನ್ನ ಹಾಳು ಮಾಡಬಾರ್ದು, ಹಾಳಾದ್ರೆ ನಿಂಗೆ ಇನ್ನೊಂದು ಕೊಡ್ಸಲ್ಲ ನಾನು, ಅದನ್ನ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ನಂಗೆ ಇನ್ನೊಂದು ಇನ್ನೊಂದು ಕೊಡಿಸ್ತೀನಿ ಅಂತಕ್ಕಂಥದ್ದನ್ನ ಹೇಳಿ ನಾವು ಅವ್ರಿಗೆ ಕೊಟ್ಟಾಗ ಅವರು ಅದನ್ನ ಚೆನ್ನಾಗಿ ಇಟ್ಕೋತಾರೆ, ಮತ್ತೆ ಇನ್ನೊಂದು ಬೇಕು ಅಂತ ನಮ್ಮ ಹತ್ರ ಅವರು ಹಠ ಮಾಡಲ್ಲ. ಇದು ಹಠಮಾರಿತನವನ್ನ ಕಮ್ಮಿ ಮಾಡೋಕ್ಕೆ ನಾವು ಮಕ್ಕಳ ಜೊತೆ ತುಂಬಾ ಹೊತ್ತು ಬೆರಿಬೇಕು. ಬೆರೆದ್ರೆ ಮಾತ್ರ ಇದನ್ನ ನಾವು ಮಾಡ್ಬೇಕು. ಶಿಸ್ತಿನತ್ತ ಗಮನ ಕೊಡೋದು, ಅತಿಯಾದ ಪ್ರೀತಿ, ಕಾಳಜಿ, ಪ್ಯಾಂಪರಿಂಗ್ ಮಾಡೋದು, ಅತಿಯಾಗಿ ಆ ಅದನ್ನ ಯಾವುದು ಮಾಡ್ಬೋದು. ಮಕ್ಕಳು ಮತ್ತೆ ಮಕ್ಕಳ ಸಾಮರ್ಥ್ಯವನ್ನ ಗುರುತಿಸ್ಬೇಕು. ಕೆಲವು ಮಕ್ಳು ಏನ್ ಮಾಡ್ತಾರೆ, ರೈಟಿಂಗ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಅವರಿಗೆ, ಬರಿಬೇಕು, ಬರವಣಿಗೆಯಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಕೆಲವರಿಗೆ ಬರೆಯೋ ಇಂಟ್ರೆಸ್ಟ್ ಇರಲ್ಲ ಮಕ್ಕಳಿಗೆ, ಓರಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಕೆಲವು ಮಕ್ಕಳಿಗೆ ಏನಿರುತ್ತೆ, ಡ್ರಾಯಿಂಗ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಈ ತರದ ಅವ್ರವ್ರು ಯಾವ್ದಾವ್ದ್ರಲ್ಲಿ ಸಾಮರ್ಥ್ಯ ಇದೆ ಅಂತ ನೋಡ್ಕೊಂಡು ಅವರಿಗೆ ಈ ಹೋಮ್ವರ್ಕ್ ಆದ್ಮೇಲೆ ಅದ್ರ ಕಡೆಗೆ ನಾವು ಒಂದು ಡ್ರಾಯಿಂಗ್ ಮಾಡ್ತಾ ಇದ್ರಿ, ಒಂದು ಬಾಲ್ ಹಾಕೊಡೋದು, ಆ ಬಾಲಿಗೆ ಕಲರಿಂಗ್ ಮಾಡು, ಒಂದು ಆ್ಯಪಲ್ಲು ಅದಕ್ಕೆ ಕಲರಿಂಗ್ ಮಾಡು, ಒಂದು ಫ್ರೂಟ್ಸು ಅದಕ್ಕೆ ಕಲರಿಂಗ್ ಮಾಡು, ಈ ಥರದ್ರಲ್ಲಿ ಅವ್ರಿಗೆ ಗಮನ ನಾವು ಹೋಗ್ತಾ ಹೋದ್ರೆ ಆ್ಯಕ್ಚುಲಿ ಅವ್ರು ಮೊಬೈಲು ನೋಡಲ್ಲ, ಆ ಟಿ ವಿನೂ ನೋಡಲ್ಲ, ಆಮೇಲೆ ಈ ಬೇಡವಾಗಿ ತಿನ್ನೋದ್ರ ಜೊತೆಗೆ ಅದ್ರ ಕಡೆ ಗಮನ ಬರಲ್ಲ ಅವರಿಗೆ. ಅವ್ರಿಗೆ ನಾವು ಮೇನ್ ಮಾಡಬೇಕಾಗಿದ್ದು ಟೈಮ್ ಕೊಡಬೇಕು, ಮತ್ತು ಅವ್ರ ಭಾವನೆಗಳಿಗೆ ನಾವು ಸ್ಪಂದಿಸ್ಬೇಕು. ಇವತ್ತೇನೋ ಮಗು ಸ್ಕೂಲಿಂದ ಬರ್ತಾ ತುಂಬ ಸುಸ್ತಾಗಿ ಬಂದ್ಬಿಟ್ಟಿದ್ದಾನೆ ಅಂತ ಅಂದರೆ, ಯಾಕೆ, ಏನಾಯಿತು, ಏನು ಆಟ ಆಡ್ದೆ ಇವತ್ತು, ತುಂಬ ಹೊತ್ತು ಆಟ ಆಡ್ದ್ಯಾ ಮಗುನ ಕೇಳಬೇಕು. ಹತ್ಕೊಂತ ಬಂದರೆ, ಇಲ್ಲ ತುಂಬ ಖುಷಿಯಿಂದ ಬಂದರೆ ಮಕ್ಳು ಇವತ್ತು ಏನು ಹೇಳ್ಕೊಟ್ರು ಮ್ಯಾಮು, ಆ ಥರದ್ದನ್ನ ಈಗ ರೈಮ್ಸ್ ಯಾವ್ದು ಹೊಸದು ಹೇಳ್ಕೊಟ್ರಾ, ಈ ಥರದ್ದನ್ನ ನಾವು ಮಕ್ಳ ಹತ್ರ ಕೇಳ್ತಾ ಹೋದಾಗ ಏನಾಗುತ್ತೆ, ಅವರಿಗೆ ಹಠ ಕಡಿಮೆ ಆಗ್ತಾ ಹೋಗುತ್ತೆ, ಹಠ ಮಾರಿತನ ಜಾಸ್ತಿ ಆಗುತ್ತೆ. ನಾವು ನೀವು ತಂದೆ ತಾಯಿ ಮನೇಲಿ ಅಜ್ಜ ಅಜ್ಜಿ ಮನೇಲಿ ಯಾರೇ ಇದ್ರು ಕೂಡ ಮಕ್ಕಳ ಜೊತೆ ತುಂಬ ಮಾತಾಡಿದಾಗ, ತುಂಬ ಬೆರ್ತಾಗ ಆಟೋಮೆಟಿಕ್ ಅವರಿಗೆ ಹಠಮಾರಿತನ ಏನಾಗುತ್ತೆ, ಕಡಿಮೆ ಆಗ್ತದೆ. ಬೇಸಿಕ್ಕಿಂದಲೇ ನಾವು ಹಠನ ಕಮ್ಮಿ ಮಾಡಿಸ್ತಾ ಬರಬೇಕು. ಅದನ್ನ ಅದನ್ನ ಮಾಡ್ಕೊಂಡ್ರೆ ಮಕ್ಳು ಹಠ ಮಾಡೋದನ್ನ ಕಡಿಮೆ. ಅವ್ರಿಗೆ ಹೇಳ್ಬೇಕು, ಚಾಕ್ಲೇಟ್ ತಿನ್ನಬಾರ್ದು, ಏನಾಗತ್ತೆ, ನಿನ್ ಮನೆ ಊಟ ಮಾಡಿದ್ರೆ ನಿನಗೆ ಏನು ಶಕ್ತಿ ಸಿಗತ್ತೆ, ಎನರ್ಜಿ ಬರುತ್ತೆ ನಿನಗೆ, ನೀನು ಛೋಟಾ ಭೀಮ್ ಥರ ಆಗ್ತೀಯಾ, ಸ್ಪೈಡರ್ ಮ್ಯಾನ್ ಥರ ಆಗ್ತೀಯ ನೀನು, ಆ ಥರ ಆ ಶಕ್ತಿಮಾನ್ ಥರ ಆಗ್ತೀಯ ನೀನು, ಈ ಥರದ್ದನ್ನು ಮಕ್ಳಿಗೆ ನಾವು ಹೇಳ್ಬೇಕು. ನೋಡಿ, ನೀನು ಇದು ಮುದ್ದೆ ಊಟ ಮಾಡಿದ್ರೆ ನೀನು ಸ್ಪೈಡರ್ ಮ್ಯಾನ್ ಥರ ಶಕ್ತಿ ಬರುತ್ತೆ ನಿಂಗೆ, ನೀನು ಬೇಗ ದೊಡ್ಡವನಾಗ್ತೀಯ, ಬೇಗ ಎಲ್ಲದನ್ನು ಕಲಿತೀಯ ನೀನು, ಈ ಥರ ತಕ್ಕಂಥದ್ದನ್ನು ಹೇಳ್ತಾ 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 ಮಕ್ಳನ್ನ ನಂಬ್ಕೊಡೋದು. ಹೇ ನೀನು ಊಟ ಮಾಡು, ನೀನು ಊಟ ಮಾಡ್ಬೇಕಷ್ಟೇ ನಿಂದು ಅಂತ ನಾವೆಲ್ಲ ಹೇಳಿದ್ರೆ ಮಕ್ಳು ಅದನ್ನ ಕೇಳಲ್ಲ ಈ ಏಜಲ್ಲಿ. ಯಾಕೆಂದ್ರೆ ತುಂಬಾ ಹೊರಗಡೆದೆಲ್ಲ ಅಟ್ರಾಕ್ಷನ್ ಆಗಿದೆ ಇವಾಗ. ಹಾಗಾಗಿ ಪೋನಿ ಪಾನಿಪುರಿ ಗೋಬಿ ಮಂಚೂರಿ ಅಂತೂ ಮಕ್ಕಳು ಮಕ್ಳು ಹತ್ತು ಹನ್ನೆರಡು ವರ್ಷ ತನಕ ಅದ್ರ ಟೇಸ್ಟೇ ಮಾಡಿಸ್ಬಾರ್ದು ಅನ್ನೋದು ನಾನು. ಈಗಿನ ಮಕ್ಳು ನೋಡೋ ನಾಲ್ಕೈದು ವರ್ಷ ಐದು ವರ್ಷದ ತನಕನೇ ಆ ಬೈಕ್ ಮೇಲೆ ಕುತ್ಕೊಂಡು ಅದು ಎಂಥ ಚಂದ ತಿನ್ನಿಸ್ತಾರೆ ತಂದೆ ತಾಯಿ ಪಾನಿಪುರಿ ಗೋಬಿ ಮಂಚೂರಿ ಅಂದ್ರೆ.
ಆ ಬೈಕ್ ಮೇಲೆ ಕುತ್ಕೊಂಡು ಆ ಮಳೆ ಬರ್ತಿರತ್ತೆ, ಇಲ್ಲದ್ರೆ ಹಂಗೆ ಆಗಿರುತ್ತೆ. ಆ ಕೆಲವೊಂದ್ಸಲಿ ಮಗು ಯೂನಿಫಾರ್ಮು ಚೇಂಜ್ ಮಾಡಿರಲ್ಲ, ಅವಾಗೇ ತಗೋ ಕರ್ಕೊಂಬಂದು ಬೈಕ್ ಮೇಲೆ ಕೂರಿಸ್ಕೊಂಡು ಮಕ್ಳಿಗೆ ಪಾನಿಪುರಿ ಗೋಬಿ ಮಂಚೂರಿ ತಿನ್ನಿಸ್ತಾ ಇರ್ತಾರೆ. ಅದೆಷ್ಟೇ ಖಾರ ಇರಲಿ ಮಕ್ಕಳು ಖುಷಿಯಿಂದ ಎಂಜಾಯ್ ಮಾಡ್ತಾ ತಿಂತಾ ಇರ್ತಾವೆ. ಅದನ್ನ ನಾವು ಅಭ್ಯಾಸ ಮಾಡಿಸಿದ್ ನಾವೇ ಅಲ್ವಾ? ಇವತ್ತು ನಾವು ಅಭ್ಯಾಸ ಮಾಡ್ಸಿರ್ತೀವಿ, ನಾಳೆ ಇನ್ನೊಂದು ವಾರ ಬಿಟ್ಟು ಮಕ್ಕಳು ಕೇಳ್ತಾರೆ, ಅವಾಗ ಅದು ಹಠ ಮಾಡ್ತೀವಿ. ಅವಾಗ ನಾವು ಕೊಡಿಸ್ತಿಲ್ಲ ಅಂದ್ರೆ ತಪ್ಪು ನಮ್ದಾಗಿರುತ್ತೆ. ಯಾಕೆಂದ್ರೆ ನಾವು ಫಸ್ಟ್ ಅದನ್ನ ರುಚಿ ಮಾಡಿಸ್ಬಿಟ್ಟಿರ್ತೀವಲ್ಲ ಮಕ್ಕಳಿಗೆ, ರುಚಿ ಮಾಡಿಸ್ಲೇಬಾರ್ದು ಅದನ್ನ. ಅದರಲ್ಲಿ ಅದರದ್ದು ನೀವು ಪೂರ್ತಿ ಪ್ರಮಾಣದ ಅದು ಪಾನಿಪುರಿ ಗೋಬಿ ಮಂಚೂರಿ ನೋಡ್ಬಿಟ್ರೆ ನೀವು ತಿನ್ನಲ್ಲ, ಮತ್ತೆ ಮಕ್ಳಿಗೂ ಕೊಡ್ಸಲ್ಲ ನೀವು. ಹಂಗೆ ಅದಷ್ಟು ಹಿಸ್ಟ್ರಿ ಅದು ಆ ಥರ ಅದನ್ನು ಪ್ರಿಪೇರ್ ಮಾಡ್ತಾರೆ ಅವರು ಮಾಡೋರು. ಇರುತ್ತೆ. ಮನೇಲಿ ಹೆಲ್ದಿ ಮಾಡಿ ನೀವು ಕೊಡ್ಬೋದು ಮಕ್ಕಳಿಗೆ. ಅಲ್ಲ, ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಡಬೇಕು, ಮಕ್ಕಳ ಸಾಮರ್ಥ್ಯದ ಕಡೆ ಗಮನ ಕೊಡಬೇಕು, ಆಮೇಲೆ ಅವ್ರ ಶಿಸ್ತಿನ ಒಳಗೆ ಗಮನ ಕೊಡಬೇಕು. ಮತ್ತು ಇನ್ನೊಂದೇನು ಮೇಯ್ನ್ ಪಾಯಿಂಟು ಅಂತಂದರೆ, ಐದು ವರ್ಷದ ಒಳಗಿನ ಮಕ್ಕಳಿಗೆ ನಾವು ಮೇಯ್ನ್ ಅವರಿಗೆ ನಾವು ಸ್ಪರ್ಶದಿಂದ ಅಂದರೆ ಅವ್ರನ್ನ ಎತ್ಕೋಬೇಕು, ಅವ್ರನ್ನ ಮುದ್ದು ಮಾಡಬೇಕು, ಅವ್ರನ್ನ ತೊಡೆ ಮೇಲೆ ಕೂರಿಸ್ಕೋಬೇಕು. ನಮ್ಮಲ್ಲಿ ಬರೋ ಎಲ್ಲ ಎರಡು ಮೂರು ವರ್ಷದ ಒಳಗಿನ ಮಕ್ಕಳೆಲ್ಲ ಯಾಕೆ ನಮ್ಮ ಹತ್ರ ಈಸಿಯಾಗಿ ಹೊಂದ್ಕೊಂಡು ಬಿಡ್ತಾರೆ ಅಂತ ಅಂದರೆ, ನಮ್ಮಲ್ಲಿ ಹಂಗಿರುತ್ತೆ ಅಂದರೆ ಬಂದ ತಕ್ಷಣ ಅವ್ರು ಅಳ್ತಾ ಇದ್ರೆ ಹಾಗೆ ಹೇ ಅಳು ನಿಲ್ಸು ಅಳು ನಿಲ್ಸು ಅಂತ ನಾವು ಹೇಳಲ್ಲ ಮಕ್ಕಳಿಗೆ. ನೀವಾದ್ರೂ ಅಷ್ಟೇ, ಯಾಕೆ ಅಳ್ತಿದ್ಯಾ ಬಾ ಬಾ ಅಂತ ಅವ್ರನ್ನ ಎತ್ಕೋಬೇಕು, ಸಮಾಧಾನ ಮಾಡಬೇಕು, ಅಳೋದ್ರ ಕಡೆ ಗಮನ ಕೊಡಬೇಕು, ಅವ್ರಿಗೆ ಪ್ರೀತಿ ಜಾಸ್ತಿ ಮಾಡಬೇಕು, ಹಗ್ ಮಾಡಬೇಕು, ಪ್ರೀತಿ ಮಾಡಬೇಕು ಅವರಿಗೆ. ಅವ್ನು ಯಾಕೆ ಅಳ್ತಿದ್ದಾನೆ ಅಂತ ನಾವು ಹತ್ರ ಕೇಳಬೇಕು. ಅವನಂದ್ರೆ ನಾವು ಕೇಳೋ ಪೇಷನ್ಸೇ ನಾವು ತೋರಿಸ್ಲಿಲ್ಲ ಅಂದರೆ ಅದು ಆಗಲ್ಲ. ನಾವು ಸ್ಕೂಲಲ್ಲಾದರೂ ಅಷ್ಟೇ, ಮಕ್ಳು ಯಾವ್ದಾರು ಎರಡು ವರ್ಷ ಮೂರು ವರ್ಷದ ಮಗು ಅಳ್ತಾ ಇದ್ರೆ ನಮ್ಮ ಮೇಲೆ ಪ್ಲೇ ಹೋಮ್ ಮಕ್ಕಳು ಬಂದರೆ ಏನು ಬೇಕಪ್ಪ ನಿಮಗೆ, ಏನು ಅವ್ನು ಅಷ್ಟು ಸತಿ ನಾವು ಒಂದು ಹತ್ತು ಸತಿ ಹದಿನೈದು ಸತಿ ನಾವು ಮಕ್ಳನ್ನ ಕೇಳ್ತೀವಿ, ಯಾಕೆ ಅಳ್ತೀಯ, ಏನು ಬೇಕು ಏನು ಬೇಕು, ಅಮ್ಮ ಬೇಕಾ, ಲಾಸ್ಟಿಗೆ ನಾವೇ ಆನ್ಸರ್ ಮಾಡ್ತೀವಿ, ಅಮ್ಮ ಬೇಕಾ ಅಪ್ಪ ಬೇಕಾ. ನಾವು ಮಕ್ಳು ಹೇಳ್ತೀವಿ ಆಯಿತು ಫೋನ್ ಮಾಡೋಣ, ಫೋನ್ ಮಾಡ್ತೀನಿ, ಬ್ಯುಸಿ ಬರ್ತಾ ಇದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿ ಆಯಿತು ಸುಮ್ಮನಿರು ನೀನು ಎಲ್ಲಿ ಹಂಗೆ ಆ ಥರ ಮಾಡಿ ಮಾಡಿ ಮಾಡಿದ್ರೆ ಮಕ್ಕಳು ಮೂರ್ನಾಲ್ಕು ದಿನದಲ್ಲೇ ನಮ್ಗೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಬೈಕ್ ಇಳಿದು ಆರಾಮಾಗಿ ಬಾಯ್ ಮಾಡಿ ಸುಮ್ಮನೆ ಸ್ಕೂಲ್ ಒಳಗೆ ಬಂದ್ಬಿಡ್ತಾರೆ. ಈ ಥರ ಮಾಡ್ತಾ ಮಾಡ್ತಾ ನಾವು ಹಠಮಾರಿತನವನ್ನು ಕಡಿಮೆ ಮಾಡಬೇಕೇ ವಿನಃ ನಾವು ಮಕ್ಕಳಿಗೆ ಹೊಡೆದು ಬಡ್ದು ಅವರಿಗೆ ನಾವು ಶಿಕ್ಷೆ ಕೊಟ್ಟು ನಾವು ಅವ್ರನ್ನ ಹಠಮಾರಿತನ ನಾವು ಕಡಿಮೆ ಮಾಡ್ತೀವಿ ಅಂತಕ್ಕಂಥದ್ದು ಸುಳ್ಳು. ಈಗ ಬಗ್ಗಲ್ಲ ಮಕ್ಕಳು, ಹೊಡ್ತಕ್ಕೆಲ್ಲ ಬಗ್ಗಲ್ಲ. ಆಮೇಲೆ ಅವ್ರು ಕೇಳಿದ್ದನ್ನೆಲ್ಲ ನಾವು ಕೊಡಿಸ್ತಾ ಹೋದ್ರೆ, ಹಠ ಮಾಡಿದಾಗ ನಾವು ಕೊಡಿಸ್ತಾ ಹೋದ್ರೆ ಮಕ್ಳು ಅದನ್ನೇ ಕಲ್ತು ಬಿಡ್ತಾರೆ. ನಾವು ನಾವು ಕೇಳಿದ್ರೆ ನಾವು ಹತ್ರ ಕೊಡ್ಸೇ ಕೊಡಿಸ್ತಾರೆ ಅಂತಕ್ಕಂಥದ್ದು ಕೂಡ ಮಕ್ಕಳ ಗಮನಕ್ಕೆ ಬಂದ್ಬಿಡುತ್ತೆ. ಅದು ಬರದೇ ಇರೋ ರೀತಿ ನಾವು ಏನು ಮಾಡಬೇಕು ಅಂತಂದ್ರೆ ಮಕ್ಕಳ ಹಠಮಾರಿತನವನ್ನ ನಾವು ಕಡಿಮೆ ಮಾಡ್ಬೇಕು. ಇವು ಐದು ಪಾಯಿಂಟ್: ಅತಿಯಾದ ಪ್ಯಾಂಪ್ರಿಂಗು, ಅತಿಯಾದ ಕಾಳಜಿ, ಮುದ್ದು ಇದು ಇಲ್ದಂಗೆ, ಮತ್ತೆ ಅವ್ರ ಮಕ್ಕಳ ಸಾಮರ್ಥ್ಯದ ಕಡೆಗೆ ಬೆಲೆ ಗಮನ ಕೊಡ್ತಾ, ಆಮೇಲೆ ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಡ್ತಾ, ಮತ್ತೆ ಶಿಸ್ತನ್ನ ಕಡೆ ಗಮನ ಕೊಡ್ತಾ, ಶಿಸ್ತು ಮನೇಲಿ ಯಾರು ಶಿಸ್ತು ಹೇಳ್ಕೊಡ್ತಿರ್ತಾರಲ್ಲ ಅವ್ರಿಗೆ ಕೂಡ ನಾವು ಬೆಂಬಲ ಕೊಡ್ತಾ, ಮಕ್ಕಳಿಗೆ ತುಂಬ ಟೈಮ್ ಕೊಡ್ತಾ, ಈ ಥರ ಮಾಡ್ತಾ ಇದ್ರೆ ಮಕ್ಕಳ ಹಠಮಾರಿತನವನ್ನು ಮಾಡಲ್ಲ, ಹಠ ಮಾಡಲ್ಲ ಅವರು. ಹಠ ಮಾಡದೇ ಇರೋ ಥರ ನಾವು ಮಕ್ಕಳನ್ನ ಬೆಳೆಸಬೇಕು. ಮೂರು ವರ್ಷದ ಬುದ್ಧಿ ನೂರು ವರ್ಷದವರೆಗೂ ಅಂತ ನಿಮಗೆ ಗೊತ್ತಿದೆ. ನಾವು ಇವತ್ತು ಮನೆಯ ಮೊದಲ ಪಾಠಶಾಲೆ. ನಾವು ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದು, ನೀವು ಮನೇಲಿ ಹೇಳ್ಕೊಟ್ಟಿದ್ದು, ಮುಂದೆ ಅವ್ರು ದೊಡ್ಡ ದೊಡ್ಡ ಡಿಗ್ರಿಗಳನ್ನ ತಗೊಂಡಾಗ ಅವ್ರ ಜೀವನಕ್ಕಿದು ತುಂಬ ಉಪಯೋಗ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಥರ ನಾವು ಮಕ್ಕಳನ್ನ ತುಂಬ ಪ್ಯಾಂಪ್ರಿಂಗ್ ಮಾಡದೇ ಇರೋ ರೀತಿ ಅವ್ರದ್ದು ಸಾಮರ್ಥ್ಯವನ್ನು ಗಮನಿಸ್ತಾ, ಅವ್ರ ಬೆಲೆ, ಅವ್ರ ಭಾವನೆಗಳಿಗೆ ಬೆಲೆ ಕೊಡ್ತಾ, ಅವರನ್ನು ಮುದ್ದು ಮಾಡ್ತಾ, ಅವ್ರು ಕೇಳಿದಾಗ ಬೇಡವಾಗಿರೋದನ್ನ ಕೊಡ್ ಕೊಡದೇ ಇರೋ ರೀತಿ ನಾವು ನೋಡಿಕೊಂಡ್ರೆ ಆ ಮಕ್ಕಳನ್ನ ಹಠ ಮಾಡೋದನ್ನ ನಿಲ್ಸೋದೇನು ತುಂಬ ದೊಡ್ಡ ಸಾಹಸ ಅಲ್ಲ. ಊಟ ಮಾಡಿಸೋದು ಅಷ್ಟೇ ತುಂಬ ದೊಡ್ಡ ಸಾಹಸ ಏನಲ್ಲ. ಆದರೆ ಅದ್ರ ಕಡೆಗೆ ನಾವು ಗಮನ ಕೊಡಬೇಕು, ಅದ್ರ ಕಡೆಗೆ ನಾವು ಅದನ್ನು ಅದನ್ನು ನಿಲ್ಸೋಕ್ಕೆ ನಾವು ಪ್ರಯತ್ನ ಮಾಡಬೇಕು, ಅದ್ರ ಕಡೆಗೆ ನಾವು ಗಮನ ಕೊಡಬೇಕು ಅಂತ ಹೇಳ್ತಾ, ಎಲ್ಲರೂ ಮೊನ್ನೆದನ್ನು ವಿಡಿಯೋ ನೋಡಿದ್ದೀರಾ, ಈ ವಿಡಿಯೋನು ನೋಡ್ಕೊಳ್ಳಿ. ಯಾರ್ಯಾರಿಗೆ ಇದ್ರದ್ದು ಅವಶ್ಯಕತೆ ಇದೆಯೋ ಅವ್ರಿಗೆಲ್ಲ ಸಾಕಷ್ಟು ವಿಡಿಯೋನ ನೀವು ಶೇರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಚಾನಲ್ ನೋಡ್ತಾ ಇದ್ದಾರೆ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರ್ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಎಲ್ಲರೂ. ಏನಂದರೆ ಇದು ವಿಡಿಯೋ ಹೇಗೆ ಬರ್ತಿದೆ, ಚೆನ್ನಾಗಿ ಬರ್ತಿದೆಯಾ, ಹೇಗೆ ಬರ್ತಿದೆ, ಲೆಂತಿ ಆಗ್ತಿದೆಯಾ ಅಥವಾ ತುಂಬ ಮಾತಾಡ್ತಿದ್ದೀನಾ, ಆ ಥರದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ತೆ. ಮುಂದೆ ಒಂದು ವಿಡಿಯೋದಲ್ಲಿ ಒಂದು ಅದ್ಭುತ ವಿಚಾರದ ಬಗ್ಗೆ ನಾವು ಮಾತಾಡೋಣ. ಮೊಬೈಲ್ನ ಹೇಗೆ ನಿಲ್ಲಿಸೋದು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಮಾತಾಡೋಣ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ತೆ, ಬರ್ತೀನಿ. ಓಕೆ.